ನಿನ್ ಗಂಧ.
ಗಂಧವ?
ಹಾ.
ಗಂಧ ನಾಳೆಯಿಂದ ಕೊಡುದು.
ನಿನ್ ಗಂಧ, ಗಂಧ, ಗಂಧ ಕೊಟ್ಟದ್ದು ಗಂಧ.
ನಂಗೆ ಅಣ್ಣ.
ಹಾ.
ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಗೋವಿಂದವ್ರೆ.
ನಿಂಗೆ ಅಷ್ಟು ಗೊತ್ತಾಗ್ತಿಲ್ಲ ಮರಿತೆ.
ನಿಮಗೆ ಅಷ್ಟು ಗೊತ್ತಾಗ್ತಿಲ್ಲ.
ಯಾರಿಗೆ ಅಂತ ಗೊತ್ತಿಲ್ಲ.
ನನ್ನ ಗಂಡ ಓಡಿ ಹೋಗಿರ್ಬೋದು.
ಹಾ.
ಆದ್ರೆ ಯಾರು ನನ್ನ ಗಂಡ ಗಂಡ ಅಂತ ಹೇಳಲಿಕ್ಕಾಗತ್ತಾ? ಇವ್ರು ನನ್ನ ಗಂಡ ಅಲ್ಲ ಇವರು. ನನ್ನ ಗಂಡ ಇವ್ರು ಅಲ್ವೇ ಅಲ್ಲ. ನಿಮ್ಗೆ ಅಷ್ಟು ಗೊತ್ತಾಗುದಿಲ್ಲ. ಯಾರಾದ್ರೂ ಊರ ಮೇಲೆ ಹೋದ್ರೆ ನನ್ನ ಗಂಡ ಅಂತ ಹೇಳ್ಕೊಳಿಕ್ಕಾಗತ್ತಾ? ನಾನು ನಿಜವಾದ ಪತಿವ್ರತೆ ಗೊತ್ತಾ? ಎಷ್ಟು ಅವಮಾನ ಆಗತ್ತೆ ಗೊತ್ತಾ ನಿಮ್ಗೆ?
ಅಲ್ಲ, ನಿಜವಾದ ಪ್ರತಿವ್ರತೆ ಎಲ್ಲ ಹಿಂಗೆ ಇರ್ತಾರೆ.
ಸ್ವಲ್ಪ ಸುಮ್ಮನೆ ಇರ್ತಾರ? ನಾನ್ ಬೇಕಾದ್ರೆ ನೀವು ಏರು ಬಿಟ್ಟು ಹೋಗ್ತೇನೆ, ಮನೆ ಬಿಟ್ಟು ಹೋಗ್ತೇನೆ, ಮನೆ ಕಲಿಯೋದು ಯಾರ್ಯಾರ್ದು ಗಂಡ ಅಂತ ಹೇಳಿ.
ನಾ ಹೇಳುದಕ್ಕೆ.
ನೀವು ಸ್ವಲ್ಪ ಸುಮ್ಮನೆ ಇರ್ತೀರಿ. ವೈಲ್ ನಮ್ಮನೆ ಹತ್ರ ಉಂಟು, ಹೋಗಿ ಒಂದೇ ಹೋಗಿ.
ಆಡಿಯೋ ಆಡಿಯೋ. ಏ ಹೆಂಗಸರಿಗೆ ಹಾಗೆ ಮುಗಿನ ತುದಿ ಎಲ್ಲ ಸಿಟ್ಟ ಅವಕ್ ಹಾಗೆ. ಮೋ ಹೀಗೆಲ್ಲ ನೀನು ಹೆದರ್ಸಿ ಮಾಡ್ರೆಲ್ಲ ಕರ್ಕೊ ಆದ್ರೆ ಬರ್ತಿಲ್ಲ ಅವು. ಒಂದು ತರ ಮುದ್ದು ಮಾಡಿ ಕರ್ಕೊಳ್ಳಿ. ನನ್ನ ಹೆಂಡತಿಯು ಹಾಗೆ ಕೆಲವು ಸಲ ಸಿಟ್ಟು ಮಾಡ್ಕೊಂಡ್ಲು. ನಾನು ಹೊಟ್ಟದಿ ಅವಳನ್ನ ಚಿನ್ನ, ನನ್ನ ಮುದ್ದು, ನನ್ನ ಬಂಗಾರ ಅಂತ ಮುಂಬಳ ಹೂವು ಅಳ್ಳದಂಗ ಅಳ್ಳತ್ತ ಮುಖ ಅಮ್ಮದ ಕಾಣ ಆಗ.
ಹಾಪ ಹಾಪದ.
ಕಾಲಿಂಗಣ್ಣ, ನಾನು ಏನ್ ಹೇಳಿಕ್ಕೂ ಹಂಗೆ ಕಿತ್ತು ಬಂದ್ರೆ ನನ್ನ ಮುಖದ, ಗಂಡನ ಮುಖದ ಮೇಲೆ ಹೇಳೋಲ್ಲ ನಾನು. ನಿಮಗೆ ಹೇಳ್ಬೇಕೇನೆ, ಅವಳು ನಾ ಕೊಂಗಂತ ಬಂದೆ, ಕೊಂಗಂತ ಬಂದು ಅವಳು ನಿಮ್ಮ ಹತ್ರ ಬರ್ತಾರ. ಹೋಗಿ ಬಿಟ್ಟ ಚಿತ್ರ ಎಲ್ಲ ಗೋಲ್ ಗೋಲ್ ಮಾಲ್ ಎಲ್ಲ ಬರ್ತಾರ. ಸ್ವಲ್ಪ ಕೊಂಗಂತ ಬಂದೆ.
ಬರ್ಲಿ.
ಹೀಗೆಲ್ಲ ಬಂದು ಯಾರು ಹೆಂಡತಿ ಬರ್ತಾರ?
BP ಮಾತ್ರೆ ಎಲ್ಲ ಟೈಮ್ ಟೈಮ್ ತಗೊಂಡ್ತಾ ಇರ್ತಾರೆ.
ತಗೊಂಡೆ ತಗೊಂಡೆ, BP ಮಾತ್ರೆ ಎಲ್ಲ. ಓಯ್, ಅಧಿಕ ಪ್ರಸಂಗ ಬೇಡ, ಗೊತ್ತಾಯ್ತಲ್ಲ? ಏ ಮಾಲಿಂಗ.
ಎಂತ ಬಾಸ್?
ಇವತ್ತಿನ ಇಲ್ಲಿ ಇರ್ಕ.
Okay boss.
Watch ಮಾಡ್ಕ.
Okay boss.
ನಾವೆಂತ ಬಂದಿದ್ದೇನೆ ಗೊತ್ತಿದ್ದಲ್ಲ?
Okay boss.
ಹೋಯ್ ಹೋಯ್, ಅವ್ನು ಇಲ್ಲೇ ಬಿಟಿಕೆ ಹೋದ್ರೆ ಲೋಡಿಂಗಿಗೆ ಅನ್ಲೋಡಿಂಗಿಗೆ ಅವ್ನು ಏನ್ ಮಾಡುದು?
ಅದೆಂತ ಕಂಡು ಅವನೇ ಮಾಡ್ತಾ. ನಿನ್ ಮೇಲೆ ಅಧಿಕ ಪ್ರಸಂಗ ಬೇಡ, ಗೊತ್ತಾಯ್ತಲ್ಲ?
ಹಾಗೆ ಅಂತ ಕಂಡು ಅವನೇ ಮಾಡ್ತಾ ಅಂತ ಅನ್ಲೋಡ್ ಅವನೇ ಮಾಡ್ಕೊಂಡು ಅಲ್ಲ ಮರೆಯ. ಓ ಕೇಳದಕ್ಕೆಲ್ಲ "Okay boss, okay boss, okay boss" ಅಂತ ಹೇಳಿ ಹೇಳ್ದಲ್ಲ. ತಿಂಬಕ್ಕೆ ಒಂದು ಚೀಲ ಓಕೆ ಹೊಡಿತಂದು ಹಾಕ್ತಿ, ತಿಂತ ತಿಂದು ತಾಯಿ. ನೀವು ಒಂದು ಹನಿ ನೀರು ಕೊಡುದಿಲ್ಲ.
No water,
only paper.
ಏಯ್! ನನ್ನ ಅಂಗಡಿ ಮುಂದೆ ಅಂತ ಬರ್ತಿಲ್ಲ. ಇಲ್ಲ ಮನಿಕಣೆ ಅಂತ ಬಸವನ ಕಣ ಮನಿಕಣಿದಲ್ಲ ಎಂತ ಕಾಯಿಲ್ಲ.
ನಮ್ಮ ಬಾಸ್ ಹೇಳಿನ.
ಅವನ ನಿನ್ನ ಬಾಸ?
ಏಯ್!
ಏನ ಬಾಸ ಗೀಸ್ ಅಂತ ಹೇಳಿ ಇಲ್ಲಿ ನನ್ನ ಅಂಗಡಿ ಮುಂದೆ ಹಾಕೊಂಡಿರ್ತಲ್ಲ.
ಭಾರತಿ ಕೊಂಪ ಬಾಸಿನ ಸುದ್ದಿ ಮಾತ್ರ ಮಾತಾಡ್ಬೇಡ.
ಏನಪ್ಪ, ಏನಾಗ್ತ ಎಂತ ಆಗ್ತದೆ?
ಎಂತವೇನ ಲಾಡಿ ನಿನ್ನ ಇರ್ತಾರ.
ಲಾರಿ ಎಲ್ಲ
ನೀನು ಚೆಂಡು ಕುಣಿತಾರೋ, ನಿನ್ನ ಮುಂದೆ ಎಲ್ರೂ ಬಚ್ಚ ಕಾಣಣ್ಣ.
ಇಲ್ಲ ಲುಂಗಿ ಲಿಂಗಿ ಬೇ.
ಓ ಹೂ ಬೇಡ, ಸತ್ತೋರ್ ನಂಗೆ ಗೊತ್ತಿಲ್ಲ. ಅದೇ ಅಂತದ್ದು.